ಯಾವಾಗಲೂ ಥರ ಈ ಮ್ಯಾಚ್ ಕೂಡ ಇದೇ ಇವೆಂಟಲ್ಲಿ ಇಳ್ಕೊತೀನಿ. ಇಳಿದ ತಕ್ಷಣ ಒಂದು AKM ಸಿಗುತ್ತೆ.
Marked a location.
ಸ್ಟಾರ್ಟಿಂಗೇ 3 ಜನ ಲೇಟ್ ಲ್ಯಾಂಡಿಂಗ್ ಆದರೂ ಅವ್ರ ಹತ್ರ ಗನ್ ಇರಲಿಲ್ಲ. ಇಬ್ಬರನ್ನ ನಾಕ್ ಮಾಡಿದೆ, ಇನ್ನೊಬ್ಬರನ್ನ ನಾಕ್ ಫಿನಿಶ್ ಮಾಡಿದೆ. ಅಂದರೆ ಸ್ಟಾರ್ಟಿಂಗ್ ಇಬ್ಬರನ್ನ ನಾಕ್ ಮಾಡಿದ್ನಲ್ಲ, ಅವೆರಡು ಕಿಲೋನು ಚೋರಾಗೋಯ್ತು. ಸರಿಗೆ ಸ್ವಲ್ಪ ಲೂಟ್ ಮಾಡೋಣ ಅಂತ ಒಳಗಡೆ ಹೋಗ್ತೀನಿ. ಒಳಗಡೆ ಲೂಟ್ ಮಾಡ್ಕೊಂಡು ಆಗ ಹಿಂದೆ ಹೋದೆ, ಇಬ್ಬರು ಫೈಟ್ ಮಾಡ್ತಾಯಿದ್ರು. ಅವನ್ನ ಕ್ಲಿಯರ್ ಮಾಡಿದ್ದ, ಇನ್ನೊಬ್ಬ ನಾಲ್ಕಲ್ಲೇ ಇದ್ದ, ಅವನು ಕೂಡ ಫಿನಿಶ್ ಮಾಡ್ಕೊಂಡೆ. ಅದೇ ಟೈಮ್ಗೆ ಒಳಗಡೆಯಿಂದ ಒಬ್ಬ M4 ಹೊಡೆದ ನೋಡಿದ್ರಲ್ಲ, ಆದರೆ ಅವನು ಆಚೆನೇ ಬರಲಿಲ್ಲ. ಫ್ರೀ ಫೈರ್ ಮಾಡಿ ಮತ್ತೆ ಮೇಲೆ ಓಡೋದ ಅನ್ಸುತ್ತೆ. ನಾನು ರೌಂಡ್ ಹಾಕೊಂಡು ಮತ್ತೆ ಒಳಗಡೆ ಬಂದು ಫುಲ್ ಹೀಲ್ ಆಗಿಬಿಡ್ತೀನಿ. ಇಲ್ಲಿ ನೋಡಿದ್ರಲ್ಲ, ಒಬ್ಬ ಅನ್ಕೊಂಡು ಪುಷ್ ಅದೇ ಗುರು, ಆದರೆ ಇಬ್ಬರು ಬಂದು ಹೊಡೆದಾಕ್ಬಿಟ್ರು. ಪರವಾಗಿಲ್ಲ, ಇನ್ನೊಂದು ರಿಕಾಲ್ ಇದೆಯಲ್ಲ, ಮತ್ತೆ ರಿವೆಂಜ್ ತೊಗೊಳ್ಳೋಣ ಅಂತ ಅದೇ ಇವೆಂಟ್ಗೆ ಹೋಗ್ತೀನಿ. ಇವರಂತೂ ಗಾಂಡ್ ಗಾಬರಿ ಆಗಿರ್ತಾರೆ ಗುರು, ಯಾಕಂದರೆ 3 ಜನ ಕ್ಯಾಂಪ್ ಹಾಕಿದ್ರು, ಒಬ್ಬನ ನಾಕ್ ಮಾಡಿದ್ರು. ಆದರೆ ನಾನು ಈ ಥರ ಬಂದು ಹೊಡಿತೀನಿ ಅಂತ ಇವ್ರು ಅಂದ್ಕೊಂಡೇ ಇರೋಲ್ಲ ಬಿಡಿ, ಆ ಥರ ಹೊಡೆದಾಕ್ಬಿಟ್ಟ. ಸದ್ಯಕ್ಕೆ ಎಲ್ಲರ ಕ್ರೇಟು ಲೂಟ್ ಮಾಡ್ಕೊತೀನ. ಹಾಗೆ ಯಾರೆಲ್ಲ ಈ ವಿಡಿಯೋನ ಹೊಸದಾಗಿ ನೋಡ್ತೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಮಾಡ್ಕೊಂಬಿಡಿ. ಯಾಕಂದರೆ 5Kಗೆ ತುಂಬ ಕ್ಲೋಸ್ ಇದ್ದೀವಿ. ಅದು ಅಲ್ಲದೆ 5K complete ಆದರೆ 5 ಜನಕ್ಕೆ ರಾಯಲ್ ಪಾಸ್ ಗಿವ್ ಕೂಡ ಇರುತ್ತೆ.
ಕ್ಯಾಂಪರ್ಸ್ ಅಂದರೆ ಇವರು ಗುರು, ನೋಡಿದ್ರಲ್ಲ ಮೂಲೆಯಲ್ಲಿ ಯಾವ ಥರ ಕೂತಿದ್ದ ಅಂತ. ಈ ಕಡೆ ಒಬ್ಬ ಇದ್ದ, ಫಸ್ಟ್ ಅವ್ನು ನಾಕ್ ಮಾಡಿದ್ನ, ಮೂಲೆಯಲ್ಲಿದ್ದವನು ಕೂಡ ನಾಲ್ಕೊಂಡು ಫಿನಿಶ್ ಮಾಡಿಬಿಟ್ಟೆ. ಹಾಗೆ ಬೇಗ ಫುಲ್ ಹೀಲ್ ಆಗಿಬಿಟ್ಟು ಇವ್ರ ಕ್ರೇಟ್ ಕೂಡ ಸ್ವಲ್ಪ ಲೂಟ್ ಮಾಡ್ಕೊಂಡ್ಬಿಡ್ತೀನಿ. ಅವನಿಗೆ ನೆಟ್ವರ್ಕ್ ಪ್ರಾಬ್ಲಮ್ಮ ಏನಾಯಿತು ಗೊತ್ತಿಲ್ಲ ಗುರು, ಒಂದು ಸೆಕೆಂಡ್ ಸ್ಟ್ರಕ್ ಆಗಿ ಹೊಡೆದ ನೋಡಿದ್ರಲ್ಲ. ಮೇಲೆ ಬಂದು ಫುಲ್ ಹೀಲ್ ಆಗಿಬಿಟ್ಟು ಅವ್ನ ಕ್ರೇಟ್ನು ಸ್ವಲ್ಪ ಲೂಟ್ ಮಾಡಿಕೊಂಡು ಇಲ್ಲಿಂದ ಆಚೆ ಹೋಗ್ಬಿಡ್ತೀನಿ. ಯಾಕಂದರೆ ಇನ್ನೂ 3 ಜನ ಇದ್ದಾರೆ, ಅವರಂತೂ ಎಲ್ಲಿ ಕ್ಯಾಂಪ್ ಆಗೊಂಡು ಕೂತಿರ್ತಾರೆ ಗೊತ್ತಿಲ್ಲ ಗುರು. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇರೆ ಕಡೆ ಹೋಗಿ ಎಲ್ಲಾದರೂ ಕಿಲ್ಸ್ ಮಾಡೋಣ ಅಂತ ಗಾಡಿ ಎತ್ಕೊಂಡು ಇಲ್ಲಿಂದ ಹೋಗ್ಬಿಡ್ತೀನಿ. ಇವನಾರೋ ಟೀಮೇಟ್ಗೆ ರಿಕಾಲ್ ಮಾಡೋಕೆ ಬಂದಿದ್ದ ಅನ್ಸುತ್ತೆ. ನಾನು ಗಾಡಿ ಸೌಂಡ್ ಕೇಳಿ ಮತ್ತೆ ಗಾಡಿ ಎತ್ಕೊಂಡು ಓಡೋದ. ನಾನು UMP ಬದಲಿ ಸ್ಕಾರಲ್ಲಿ ಹೊಡೆದಿದ್ರೆ ಹೊಡಿಬೋದಿತ್ತು ಅನ್ಸುತ್ತೆ. ಆದ್ರೂ ಪರವಾಗಿಲ್ಲ, ಅವ್ನ ಗಾಡಿ ಡ್ಯಾಮೇಜ್ ಆಗಿದೆಯಲ್ಲ, ಅವನ್ನ ಬಿಡಬಾರ್ದು ಅಂತ ಚೇಸ್ ಮಾಡ್ಕೊಂಡು ಹೋಗ್ತೀನಿ. ಪಾಪ ಗುರು, ಇವನ್ ಟೀಮಲ್ಲಿ ಎಲ್ಲ ಸತ್ತೋಗಿದ್ದಾರೆ ಅನ್ಸುತ್ತೆ. ಇವನೇ ಲಾಸ್ಟ್ ಪ್ಲೇಯರು, ಡೈರೆಕ್ಟ್ ಕಿಲ್ ಆಗ್ಬಿಟ್ಟ. ಅದು ಅಲ್ಲದೆ ಲೋಪನಲ್ಲಿ ಬಂದು ಏನಕ್ಕೆ ಮಲ್ಕೊಂಡ ನನಗಂತೂ ಗೊತ್ತಿಲ್ಲ. ಗಾಡಿ ಎತ್ಕೊಂಡು ಹೋಗಿದ್ರೆ ಬದುಕ್ತಿದ್ದ ಅನ್ಸುತ್ತೆ. ನಾ ಹತ್ರ ಸಿಕ್ಕಾಕೊಂಡು ಸತ್ತೋಗ್ಬಿಟ್ಟ. ಸದ್ಯಕ್ಕೆ ಗಾಡಿ ಎತ್ಕೊಂಡು ಬೇರೆ ಕಡೆ ಹೋಗ್ಬಿಡ್ತೀನಿ. ಅಲ್ಲಿಂದ ಡೈರೆಕ್ಟ್ ಪೊಚಿಂಕಿ ರಿಕಾಲ್ ಹತ್ರ ಬರ್ತೀನಿ. ಮರದಿಂದ ಯಾರೋ ಕೂತಿರೋ ಥರ ಕಾಣುತ್ತೆ.
ಮರದಿಂದ ಇದ್ದವನಂತೂ ನಾನು ಗಾಡಿ ಸೌಂಡ್ ಕೇಳಿ ಆ ಕಡೆ ಕವರ್ಗೆ ಹೋಗ್ಬಿಟ್ಟ. ಒಂದು ನೇಡು ಮೌಲಿ ಹಾಕಿ ಅವನ್ನ ನಾಕೊಂಡು ಫಿನಿಶ್ ಮಾಡಿದ್ದ. ಮತ್ತು ಹಿಂದೆ ಒಬ್ಬನ ನೋಡಿದ್ರಲ್ಲ, ಅವ್ನು ಹೆಂಗೆ ಹೊಡೆದೆ ಅಂತ ನಿಮಗೆ ಡೌಟ್ ಇರೋದಾ? ಲೈಟಾಗಿ ಮಲಗಿರೋ ಥರ ಕಾಣಿಸ್ತಿತ್ತು, ಸುಮ್ಮನೆ ಸ್ಪ್ರೇ ಮಾಡಿದ್ನ, ಹೆಡ್ ಕನೆಕ್ಟ್ ಆಯಿತು, ಹಂಗೆ ಸತ್ತೋಗ್ಬಿಟ್ಟ. ಸದಿಗೆ ಇಲ್ಲೂ ಕೂಡ ಕ್ಲಿಯರ್ ಅನ್ಸುತ್ತೆ. ಆದರೆ ಅವ್ರು ಅಲ್ಲಿ ಕುತ್ಕೊಂಡು ಯಾರಿಗೆ ವೆಯ್ಟ್ ಮಾಡ್ತಾ ಇದ್ರು ಗೊತ್ತಿಲ್ಲ ಗುರು. ಅದಕ್ಕೆ ಒಂದು ರೌಂಡ್ ಹಾಕ್ತೀನಿ, ಯಾರು ಕೂಡ ಕಾಣೋಲ್ಲ. ಅದಕ್ಕೆ ಇಲ್ಲಿಂದ ಡೈರೆಕ್ಟ್ ಝೋನ್ ಒಳಗಡೆ ಹೋಗ್ಬಿಡ್ತೀನಿ. ಝೋನ್ ಬರುವಾಗ ಇಲ್ಲೊಂದು ಕಾರ್ ಶೋರೂಮ್ ಇರುತ್ತಲ್ಲ ಗುರು, ಇಲ್ಲೊಂದು UAZ ನಿಂತಿತ್ತು. ಅದಕ್ಕೆ ಸ್ವಲ್ಪ ಹಿಂದೆ ಕವರಲ್ಲಿ ಹಾಕೊಂಡು ಒಬ್ಬ ಓಪನಲ್ಲಿ ಓಡ್ ಬರ್ತಿದ್ದ, ಒಬ್ಬ ಕಾರಿಂದ ಇದ್ದ. ಓಪನಲ್ಲಿ ಬಂದವನ್ನ ಫಸ್ಟ್ ನಾಕ್ ಮಾಡಿದ್ನ, ಕಾರಿಂದ ಇದ್ದವನು ಒಳಗಡೆ ಓಡೋ ಹೋದ, ಅವನು ಕೂಡ ನಾಕ್ ಮಾಡಿ ಬಂದು ಫಿನಿಶ್ ಕೂಡ ಮಾಡ್ಕೊಂಬಿಟ್ಟ. ಇವರಿಬ್ರನ್ನೇನೋ ಹೊಡೆದೇ ಆದರೆ ಅವ್ನ ಟೀಮೇಟ್ ಸುಮ್ಮನೆ ಇರ್ತಾನ ಗುರು. ಇವಾಗ ರಿವೆಂಜ್ಗೆ ಅಂತ ಬರ್ತಿದ್ದಾನೆ ನೋಡಿ.
ಇವನು ಕೂಡ ಪೀಕ್ ಮಾಡಿ ನಾಕ್ ಮಾಡಿದೆ. ಹಾಗೆ ಹತ್ರ ಬಂದು ಫಿನಿಶ್ ಕೂಡ ಮಾಡ್ಕೊಂಡ. ಆದರೆ ಮುಂಚೆ ನಾನು ಇಬ್ರನ್ನ ಹೊಡೆದ್ನಲ್ಲ, ಅಲ್ಲಿ 3 ಜನ ಬಂದ್ರು ಗುರು. ಒಬ್ಬ ಓಪನಲ್ಲಿ ಓಡ್ ಬಂದ, ಇಬ್ರು ಕೂಪಾರ್ ಬಿ ತೊಗೊಂಬಂದ್ರು. ಮುಂಚೆ ಒದೆ ತಿಂದವ್ರೆ ರಿವೆಂಜ್ಗೆ ಅಂತ ಬಂದ್ರ ಅಥವಾ ಬೇರೆ ಟೀಮ ನನಗಂತೂ ಗೊತ್ತಿಲ್ಲ. ಅವ್ರನ್ನ ಹೊಡಿತೀನ ಅಥವಾ ಒದೆ ತಿಂತೀನ ಸ್ವಲ್ಪ ಹೊತ್ತು ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತಾ. ಇವ್ರನ್ನಂತೂ ಈಸಿಯಾಗೆ ಹೊಡೆದಾಕ್ಬಿಟ್ಟೆ ಗುರು. ಫಸ್ಟ್ ಒಬ್ಬನ ನಾಕ್ ಮಾಡಿ ಡೈರೆಕ್ಟ್ ಪುಷ್ ಆದ್ನ. ಲೆಫ್ಟ್ ಸೈಡಿಂದ ಒಬ್ಬ ಬಂದ, ಅವನು ಕೂಡ ನಾಕ್ ಮಾಡ್ದೆ. ಇನ್ನೊಬ್ಬ DBS ಎತ್ಕೊಂಡ್ ಬರ್ತಿದ್ದ, ಅವನಿಗೂ ಪೀಕ್ ಮಾಡಿ ಈಸಿಯಾಗಿ ಫಿನಿಶ್ ಮಾಡಿದ್ನ. ಈ ಕ್ಲಚ್ ನಿಮಗೆ ಇಷ್ಟ ಆಗಿರುತ್ತೆ ಅನ್ಸುತ್ತೆ. ಹಂಗೆ ಯಾರೆಲ್ಲ ಲೈಕ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಲೈಕ್ ಮಾಡ್ಕೊಂಬಿಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಮುಂದೆ ಔಟ್ ಆಫ್ ಝೋನಲ್ಲಿ ಹೋಗಿ ಕಾಲ್ ಬಂತು ಅಂತ ಸತ್ತೋಗ್ಬಿಟ್ಟಿರ್ತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ ಬೇಗ ಬೇಗ ಮಾಡ್ಕೊಂಬಿಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.